ನಡ್ರಿ.
ಹಾವು ತಂದು ವಾಪರ.
ಸೊ ಫ್ರೆಂಡ್ಸ, ಇವಾಗ ನಾವು ಹೊಸ ಮನೆ ಕಡೆ ಹೊರಟಿದ್ದೀವಿ ರೀ. ಯಜಮಾನ್ರು ಬಂದ್ರಲ್ಲ, ಎಲ್ಲ ಕೆಲಸ ಹಂಗೆ ಇಟ್ಟೆ. ಮೊದಲು ಮೇನು ಮನೆ ಕಡೆ ಹೋಗೋದೈತಿ, ಕೆಲಸ ಬೇಕಾದ್ರೆ ಮತ್ತೆ ಆಮೇಲೆ ಮಾಡ್ಕೋಬೋದು ಅಂತೇಳಿ ನಾನು ಹೊರಟಿ ನೋಡ್ರಿ. ಉಳಿದಿದ್ದು ನನ್ನ ಮನೆ ಕೆಲಸ ಅಂತೂ ದಿನ ಇದ್ದೇ ಇರ್ತ್ರಿ. ಕೆಲಸ ನಮ್ಮನ್ನು ಬಿಟ್ಟು ಅಂಕರ್ ಹೋಗಂಗಿಲ್ಲ. ಆದ್ರೆ ಮನೆ ಕಡೆಗೆ ಯಜಮಾನ್ರು ಕರ್ಕೊಂಡು ಹೋಗೋದು ಭಾಳ ಕಡಿಮೆ. ನಾನೇ ಹೋಗ್ತೀನಿ. ಇವಾಗ ಗಾಡಿ ತೊಗೊಂಡೀವಿ ಅಂದ್ರೂ ಅವ್ರು ನನ್ನ ಗಾಡಿನೇ ತೊಗೊಂಡ ಹೊಂಟ್ರ ಹಂಗೆ ಅಂತೇಳಿ. ಮತ್ತು ಸ್ವಲ್ಪ ಎರಡು ಮೂರು ಕ್ರಾಸ್ ಮಾಡ್ಬೇಕಾಗ್ತದೆ ಟ್ರಾಫಿಕ್ ಹಂಗಂತೇಳಿ. ಇವಾಗ ಸಾಮಾರಲ್ಲ. ಸೊ ಬರ್ರಿ, ಇವಾಗ ಮನೆ ಕಡೆ ಹೊರಟೀನಿ. ಎಲ್ಲೆಲ್ಲಿಗೆ ಬಂದದ ಏನೇನು ಅಂತೇಳಿ ಮನೆ ಕೆಲಸ ನೋಡ್ಕೊಂಬರೋಣ ಅಂತ ಬರ್ರಿ. ನಿನ್ನೆ ಫಂಕ್ಷನ್ ಆಯ್ತಲ್ರಿ, ರಂಗೋಲಿ ಹಾಕ್ಯಾರ ನೋಡ್ರಿ ನಮ್ಮ ಓನರ್ ಅಂಟಿ. ಓನರ್ ಅಂಟಿ ತಂಗಿ ಹಾಕ್ಯಾರ, ನಾವು ರಿಲೇಷನ್ದಾರ ಹಾಕ್ಯಾರ ಗೊತ್ತಿಲ್ಲ ರೀ. ಆದ್ರೆ ಚಂದ ಆಗೈತಿ, ಅಳಕಿಸಿಲ್ಲ ನೋಡ್ರಿ ನಿನ್ನೆ ಹಾಕಿದ್ದು. ಸೊ ಇನ್ನ ಇಲ್ಲೆಲ್ಲ ಹಂಗೆ ಅದ ನೋಡ್ರಿ, ತೆಗಿಯಕತ್ತಾರ. ಆಗಲೇ ಒಂಚೂರು ತೊಗೊಂಡು ಹೋಗ್ಯಾರ ಸಾಮಾನುಗಳ್ನ. ಛತ್ ಹಂಗೈತಿ ನೋಡ್ರಿ. ಇನ್ನ ಪಾರ್ಕಿಂಗ್ ಇದು ಮಸ್ತ್ ಅದ ನೋಡ್ರಿ. ಏನಾದ್ರು ಸಣ್ಣ ಪುಟ್ಟ ಫಂಕ್ಷನ್ ಮಾಡಕ್ಕೆ ಭಾರಿ ಆಗುತ್ತೆ. ಮನೆ ಹತ್ರ ಬಂದು ನೋಡ್ರಿ, ಇಲ್ಲೆಲ್ಲ ಫುಲ್ ಸೀಗ್ರಿ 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 ಅದ. ಅದಕ್ಕೆ ನಾ ಇಳಿದೆ. ಸೊ ಯಜಮಾನ್ರು ಪಿಲ್ಲು ಹೊರಟು ನೋಡ್ರಿ. ಎಲ್ಲ ಕಡೆ ಮನೆ ಕೆಲಸಗಳು ಚಾಲು ಆಗ್ಯಾವಿ ಸದ್ಯಕ್ಕೆ. ಎಲ್ಲ ಹೊಸ ಏರಿಯಾನ ಆಗಕತ್ತದ್ರಿ. ಫಸ್ಟು ಫುಲ್ ಹಳೆ ಊರಂದಂಗೆ ಇತ್ತಿದು ಏರಿಯಾ, ಇದೊಂದು ಗಲ್ಲಿ. ಇವಾಗೆಲ್ಲ ಮನೆಗಳು ಕಟ್ಟಡ ಆಗಕತ್ತಾವ ನೋಡ್ರಿ. ಬರ್ರಿಪ್ಪ, ಮನೆ ಕಡೆ ಹೊರಟಿದ್ದೀವಿ ಫ್ರೆಂಡ್ಸ. ವಾವ್, ಸಣ್ಣ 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 ನಾಯಿ ನೋಡ್ರಿ, ಎಷ್ಟು ಕ್ಯೂಟಾಗೈತೆ, ಡುಮ್ಮಿ ಡುಮ್ಮಿ ಡುಮ್ಮಿ. ಹಾಂ, ಚಂದ ಅನಿಸುತ್ತೆ ಈ ಥರ ನೋಡೋದಕ್ಕೆ, ಖುಷಿ ಅನ್ಸುತ್ತೆ ನೋಡ್ರಿ. ನಾವಂತೂ ಸಣ್ಣವ್ರು ಇದ್ದಾಗ ಗಲ್ಯಾಗೆಲ್ಲ ಈ ಥರ ನಾಯಿಗಳಿದ್ರ ಅವು ತೊಗೊಳೋದು, ಸಾಕ್ತೀನಿ ಅಂತೇಳಿ ಒಂದು ಹದಿನೈದು ಇಪ್ಪತ್ತು ದಿನ ಇಟ್ಕೊಳೋದು, ಅದು ತನ್ ತಾನೇ ಎಲ್ಲರ ಹೋಗ್ಬಿಡೋದು ಅದು. ಎಲ್ಲ ಬಂಡಿಗಳು ಕೊರ್ಯಾಕತ್ತಾರ ನೋಡ್ರಪ್ಪ. ಇವೆಲ್ಲ ಗ್ಯಾಸ್ ಕಟ್ಟಿಗೆ ಹಾಕೋ, ಇವೆಲ್ಲ ಗ್ಯಾಸ್ ಕಟ್ಟಿಗ. ಮತ್ತು ಬಾಕುಲ್ ತೋಳ್ರಿ, ಬಾಕುಲ್ ತೋಳಿ. ಪೇಂಟಣ್ಗೇರಲ್ಲಿ ಗಿಲವ್ ಮಾಡತ್ತಾರ ನೋಡ್ರಿ. ಇಲ್ಲೆಲ್ಲ ಕೆಲಸ ನಡ್ತೈತ್ರಿ. ಸೆಕೆಂಡ್ ಫ್ಲೋರಿಗೆ ಬಂದೀವಿ ನೋಡ್ರಿ ಸದ್ಯಕ್ಕೆ ನಾವು. ಗಿಲವ್ ಆಗೈತೆ ನೋಡ್ರಿ ಹೊರಗಿಂದ. ಯಾರ್ದಾರ ನೋಡ್ರಿ ತಳಗ, ಆ ಕಡೆ ಸೈಡಿಗೆ ಯಾರದಾರ ನೋಡ್ರಿ. ಆ ತೋಳಿ ಕಲರ್ ಕೊಟ್ರೇನ್ರಿ ಬಾಕುಲ್ ತೋಳಿಗ? ಇದು ನೋಡ್ರಿ, ಡೋರ್ ಹಾಕ್ಯಾರ ನೋಡ್ರಿ, ಚಂದ ಹಾಕ್ಯಾರ ನೋಡ್ರಿ ಅವ್ರ ಕಡೆಯಿಂದ.
ಇದು ನಾವ ಏನೈತಿ ಮಾಡಿಸ್ಕೊಂಡ್ವ ಅಂದ್ರೆ ಚೌಕಟ್ಟನ್ನು ನಾವು ಕುಂಡ್ರಸ್ಕೊಂಡಿವಿ. ಈ ಥರ ಡೋರ್ ಪರವಾಗಿಲ್ರಿ, ಬೇಷ್ ಮಾಡ್ಯಾರ. ಡೋರನ್ನು ಚಂದಾಗೈತಿ ನೋಡ್ರಿ. ನಾವ ಸಪ್ರೇಟಾಗಿ ತೊಗೊಂಡಿದ್ದೀವಪ್ಪ ಅಂದ್ರೆ ಒಂದು ಮೂವತ್ತು ಸಾವಿರ ಹೊಕ್ಕಿದ್ದೆವು, ಮೂವತ್ತು ಮೂವತ್ತೆರಡು ಸಾವಿರ ಮ್ಯಾಗ ಹೊಕ್ಕಿದ್ದು ಚೌಕಟ್ಟು ಡೋರ್ ಎರಡು ಕೂಡಿ. ಒಟ್ಟು ಚಂದ ಹಾಕ್ಯಾರ ನೋಡ್ರಿ ಡೋರ್. ಏ ಬಾ ಪಿಲ್ಲು ಇಲ್ಲಿ, ಯಾರು ಚಾವಿ ಹಾಕ್ಯಾರ ಅದಕ್ಕೆ ಫೋನ್ ಹಚ್ಚಿ ಕೇಳಕತ್ತಾರ ನೋಡ್ರಿ. ಮನೆ ಹತ್ರ ಬಂದ್ರ ಅಂಕರ್ ನನಗಂತೂ ಇಷ್ಟು ಖುಷಿ ಆಗ್ತದ್ರಿ. ಯಾವಾಗೊಮ್ಮೆ ಇದು ಬಡ ಬಡ ಮುಗೀತದ, ಯಾವಾಗೊಮ್ಮೆ ಬರ್ತೀವಿ ಇಲ್ಲಿ ಇರಕನಾಗ ಅನ್ಸ್ಬಿಡುತ್ತ. ಏ ಪಿಲ್ಲೆ ಈ ಕಡೆ ಬಾ. ಆ ಮನೆ ಕಡೆ ಬಂದೀವ್ರಿ. ಅವ್ರು ಚಾವಿ ಹಾಕೊಂಡು ಹೋದವರು ಇಲ್ಲಿ ಇಲ್ಲ ಅಂತ, ಎಲ್ಲೋ ಬೇರೆ ಕಡೆ ಕೆಲ್ಸದ ಮ್ಯಾಗ ಹೊರಗಡೆ ಹೋಗ್ಯಾರ. ಸೊ ನೋಡ್ರಿ, ಅದು ಯಾವಾಗೋ ಬರಕ್ ಆಗ್ಲಿಲ್ಲ, ಇವತ್ತು ನಾವು ಬಂದೀವಿ. ಅಂತ ಟೈಮ್ದಾಗ ಯಾರ್ಯಾರ್ದೆಲ್ಲ ಟೈಲ್ಸ್ ಒಳಗಡೆ ಹಾಕ್ಯಾರ ನೋಡ್ರಿ, ಅವರು ಡೋರ್ ಹಚ್ಚಾರಲ್ಲ, ಎಲ್ಲಾರ್ದು ಚಾವಿ ಹಾಕೊಂಡು ಹೋಗ್ಯಾರ ಅವರು. ಹಾಗೇ ದಮ್ಮೋ ಯಜಮಾನ್ರ ಕೆಳಗಡೆ ಹೋಗಿ ಮತ್ತೊಂದು ಸರಿ ವಿಚಾರಿಸಿದ್ರಿ, ಮತ್ತು ಅವ್ರಿಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋಣ. ಮತ್ತು ಇವಾಗ ಹೋದ್ರಾಯ್ತು, ಮತ್ತೇನು ಮಾಡೋದು, ಜೀವ ಅಳಾಕತ್ತದ್ರಿ. ಬಂದ್ವಿ, ಎಲ್ಲ ಫ್ಲಾಟ್ ಅಡ್ಡಾಡಿ ನೋಡಿದ್ರಿ, ಬಟ್ ನಮ್ಮ ಫ್ಲಾಟ ನೋಡೋಕೆ ಆಗ್ಲಿಲ್ಲ ನಮ್ಗೆ, ನಿಮಗೂ ತೋರ್ಸಕ್ಕೂ ಆಗ್ಲಿಲ್ಲ. ಸೊ ಬೇಜಾರು ಆಕತ್ತದ. ಮತ್ತೆ ನೋಡೋಣ, ಸಾಯಂಕಾಲವರೆಗೂ ಬಂದ್ರ ಅಂತಂದ್ರೆ ಮತ್ತೊಮ್ಮೆ ಬಂದು ಹೋಗ್ತೀವಿ. ಇಲ್ಲಿ ಏನ ಗಿಲೋ ಮಾಡಕತ್ತಾರ ನೋಡ್ರಿ, ಏನ ಪ್ಲಾಸ್ಟರ್ ನಡ್ದೈತಿ ಇಲ್ಲೆಲ್ಲ, ಪ್ಲಾಸ್ಟರ್ ಮಾಡತ್ತಾರ ನೋಡ್ರಿ ಪಾಪ. ಇಲ್ಲೆಲ್ಲ ಮೆಟ್ಲುಗಳು ಏರ್ ಬರಲ್ರಿ, ಕೆಲಸ ನಡ್ದದ ಇಲ್ಲೆಲ್ಲ, ಎಲ್ಲ ಫಿನಿಶಿಂಗೇ ಕೆಲಸನೇ ಐತಿ. ತಾಮ ಭಯ್ಯ, ಇದು ಫಸ್ಟ್ ಫ್ಲೋರ್ ನೋಡ್ರಿ ಇದು. ಹಾ ಬಾ, ಇದು ನಮ್ಮ ಅಮ್ಮ ಹತ್ತಿದ್ ನೋಡ್ರಿ, ಇದು ಫಸ್ಟ್ ಫ್ಲೋರ್ ನೋಡತ್ತೀರಲ್ಲ. ಅದೆಲ್ಲ ಲಿಫ್ಟಿಂದದೆಲ್ಲ ಏನೋ ನಡ್ದೈತ್ರಿ, ಇನ್ನ ಬೆ ಭಾಳ ಅದಾವ ಏನ ಕೆಲ್ಸಗಳು. ಏ ನಿಂದ್ರ, ಗ್ರೌಂಡ್ ಫ್ಲೋರ್ದಾಗ ಬಂದೀವಿ ನೋಡ್ರಿ ಸದ್ಯಕ್ಕೆ ನಾವು. ಜೀವ ಭಾಳ ಹಳಾಕತ್ರಿಪ್ಪ ನಂಗಂತ್ರು. ಏ ವೈರ್ ಐತಿ ಸಾವಕಾಶ. ಇಲ್ಲಿ ಬಂದು ನಿಂತಾರ ನೋಡ್ರಿ ನಮ್ಮ ಯಜಮಾನ್ರು, ಒಟ್ಟ ಅಲ್ಲಿ ನಿಂದ್ರಾಕ ತಯಾರಿಲ್ಲ, ತಳ ಬಂದು ನಿಂತು ಬಿಡ್ತಾರೆ ಯಾವಾಗ ನೋಡಿದ್ರಿ. ನಾವ ಜಾಸ್ತಿ ಅಡ್ಯಾಡ್ ಅಡ್ಯಾಡ್ ಒಂದ್ ಸರಿ ಬಿಟ್ಟು ಅದು ಸರಿ ಅಡ್ಯಾಡೋದು ಅಡ್ಯಾಡೋದು. ನಾನು ಅಂಕರುನು ಹೆಣ್ಮಕ್ಳು ಅಂದ್ರೆ ಹಿಂಗೆ ಅಲ್ರಿ, ನಾವು ಒಂದು ಸ್ವಲ್ಪ ಭಾಳ ಅಪೇಪ್ ಇರ್ತೀವಿ ಎಲ್ಲದಕ್ಕೂ. ಮ ಹೆಂಗೆ ಮಾಡೋದ್ರಿ ಈಗ, ಹೆಂಗೆ ಮಾಡೋದು? ಸಂಜೆ ತನ ನೋಡಮ್ಮನ, ಸಂಜೆ ತನ ಹ್ಞೂ ನಡಿ ಮನೆಗೆ ಸೀದಾ ನಡಿ ನೀ ಅಂತಾರ ಅವರು. ಅಯ್ಯೋ ಕತಿಯ.
ನಡ್ರಿ, ಬಂದಿದ್ದ ಕೆಲಸ ಆಲಿಲ್ರಿಪ್ಪ, ಬ್ಯಾಸ್ರ ಆಕತ್ ಬಿಡ್ತು. ನನ್ನ ಮಗ ನೋಡ್ರಿ ಬಂದು ಪುರ್ಸೊತ್ತು ಇಲ್ಲದ ಡ್ರೆಸ್ ಚೇಂಜ್ ಮಾಡಕತ್ತಾನ. ಮತ್ತು ಮನೆಗಿದ್ದಾಗ ಪ್ಯಾಂಟ್ ಹಾಕೋತೀನಿ ಹಾಕೋತೀನಿ ಅಂತ ಹೇಳ್ತಾನ. ಸೊ ಕ್ಯಾಮ್ರಾ ಆನ್ ಮಾಡಿದೆ, ಫಿಲ್ ಅಯ್ಯೋ ಸೇಮ್ ಸೇಮ್ ಅನ್ನತ್ತೀನಿ, ಒಂದು ಸೌ ನಾಚ್ಕೊಳತ್ತಾನ ರೀ ನನ್ನ ಮಗ. ಸೊ ಫ್ರೆಂಡ್ಸ್, ಹಂಗೆ ಕೆಳಗಡೆ ನಾನು ಒಂದು ಬರತ್ನಾಗ ಓನರಟ್ಟಿ ಕರೆದ್ರು ನೋಡ್ರಿ. ಬೆಳಗ್ಗೆ ಕುಕ್ಕರ್ ಕೊಟ್ಟು ಹೋಗ್ಯಾರ. ಆಮೇಲೆ ತಾಟ್ಗಳು ನನ್ನ ಹತ್ರ ಇದ್ದು, ದೊಡ್ಡ ದೊಡ್ಡ ತಾಟ್ಗಳಿದ್ದು. ಸೊ ಫಂಕ್ಷನ್ಗೆ ಅವರು ಇದನ್ನು ಯೂಸ್ ಆ್ಯಂಡ್ ಥ್ರೂ ತಂದಿರಲಿಲ್ಲ, ಹಂಗಂತೇಳಿ ನಮ್ಮ ಹತ್ರನೂ ಕೂಡ ಇರುವಂಥವು, ಅವ್ರ ಮನ್ಯಾಗ ಇರುವಂಥವು, ಕೆಳಗಡೆ ಬಾಡ್ಗೆ ಇದ್ದವ್ರ ಮನ್ಯಾಗ ಎಲ್ಲರ ಬಲ್ಯಾಕೂ ಇಸ್ಕೊಂಡು, ಅಂದ್ರೆ ಅವ್ರು ಸಿಂಪಲಾಗಿ ಒಂದು ಏ ಒಂದು ನೂರು ಜನ ಇದ್ರೇನು ಮಾಡಿದ್ರ. ಸೊ ಹಾಗಾಗಿ ಒಂದು ಎರಡು ಮೂರು ಸರಿ ಕುಂತ್ರಲ್ಲ, ಒಂದೊಂದು ಸರಿಗೆ ನಲ್ವತ್ತು ನಲ್ವತ್ತು ಮಂದಿ ಎಷ್ಟೋ ಕುಂತರು. ಹಾಗಾಗಿ ಎಲ್ಲರಿಗೆ ತಾಟ್ಸಾತು. ಹಂಗೆ ತೊಳೆಯರು ಕೂಡ ಇದ್ರಲ್ಲ, ಇವತ್ತು ಯಾರ್ಯಾರು ಎಲ್ಲರ ಸಾಮಾನು ಅವ್ರವ್ರಿಗೆಲ್ಲ ಕೊಟ್ಟರು. ಫ್ರೆಂಡ್ಸ, ಹೊರಗಡೆ ಹೋಗಿ ಬಂದು ಮನ್ಯಾಗ ಉಳ್ದಿದ್ದ ಕೆಲಸ ಮಾಡೋಕೆ ಒಂದೊಂದು ಸರಿಗೆ ಬೇಸರ ಆಗಿಬಿಡ್ತೈತ್ರಿ. ಇವಾಗ ಹೊಟ್ಟೆ ಅಂತೂ ತಾಳ ಹಾಕಾಕತ್ತದ. ಆಗಲೇ ಒಂಚೂರು ಬಜ್ಜಿ ತಿಂದು ಹೋಗಿದ್ವಿಲ್ಲ, ಹೋಗಿದ್ದ ಕೆಲಸ ಆಲಿಕಪ್ಪ ಅಂತಂದ್ರೆ ಇಷ್ಟು ಒಂಥರ ಅನ್ಸಿಬಿಡ್ತೈತಿಲ್ಲ ಮನಸ್ಸಿಗೆ, ಭಾಳ ಬೇಸರ ಆಗುತ್ತೆ.
ಮಮ್ಮಿ ಓಯ್, ನನ್ನ ಪಟ್ಟೆ ನನಗಿಟ್ಟೇನದ.
ಯಜಮಾನ್ರು ಊಟಕ್ಕೆ ಹಾಂ ಹಾಂ ನನಗೆ ಗೊತ್ತಿಲ್ಲಪ್ಪ, ನಿನ್ನ ಪಟ್ಟ ನಿಂದು ಸಾಕಾಗತ್ತೆ ನನಗಂತೂ ಕೇಳಿ ಕೇಳೋದನ್ನು. ಅವಂದು ಪ್ಯಾಂಟಿನ ಪ ಬೆಲ್ಟ್ ರೀ ತೊಗೊಂತಾನ, ಅವನ ಇಡ್ತಾನ, ಮತ್ತು ನನಗೆ ಕೇಳ್ತಾನೆ ಎಲ್ಲಿಟ್ಟಿ ಮಮ್ಮಿ ಏನು ಮಮ್ಮಿ ಅಂತೇಳಿ. ಹಾಂ, ಒತ್ತಾಡ ಸುದ್ದಾಗ ಇಡಂಗಿಲ್ಲ ಮಕ್ಕಳು. ನಾನು ಇಟ್ಟಿದ್ದ ಸಾಮಾನ ನಾನು ನನಗೆ ಹುಡ್ಕ್ಯಾಡೋಕೆ ಹೋದ್ರೆ ಸಿಗಂಗಿಲ್ಲ ರೀ ಒಂದೊಂದು ಸರಿಗೆ. ಆ ಪರಿ ಮಾಡ್ತಾರೆ ಅವರು, ಈ ಕಡ್ದು ಆ ಕಡೆ, ಆ ಕಡ್ದು ಈ ಕಡೆ, ಫುಲ್ಲ ಅವ್ರದ್ದೇ ಆದಂಗೆ ಐತಿ ಸದ್ಯಕ್ಕೆ ಮನಿದೆಲ್ಲ ಕಾರ್ಬಾರ್ತನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಹಂಗೆ ಲೈಕ್ ಮಾಡಿರಿ ಫ್ರೆಂಡ್ಸ, ಒಂದು ಶೇರ್ ಮಾಡಿರಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ. ಅಭಿಪ್ರಾಯನ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಬಂದಿಲ್ಲ ಯಜಮಾನ್ ನೋಡ್ರಿ, ಬರ್ತೀನಿ ಅಂತ ನಾನು ಬಿಟ್ಟು ಹೋದ್ರೆ ಅವ್ರು ಅಲ್ಲಿ. ನಾನು ಒಂದು ಹದಿನೈದು ಇಪ್ಪತ್ತು ನಿಮಿಷ ಕುಂತೆ ಓನರ್ ಅಂಟಿ ಬಲ್ಯಾಕ ಕುಂತು ಇವಾಗ ಮ್ಯಾಗ ಬಂದೀನಿ, ಫೋನ್ ಹಚ್ಚೀನಿ, ಇನ್ನೂ ಬರಕ್ಕೆ ತಯಾರಿಲ್ಲ. ನಿಂದ್ರ ನಿಂದ್ರ ಬರ್ತೀನಿ ನಿಂದ್ರ ಅಂತಾರೆ. ಸೂಟಿ ಇದ್ದೇನ ಹಿಂಗೆ ಆಗ್ಬಿಡ್ತು ನೋಡ್ರಿ, ಫುಲ್ ಟೈಮನ್ನೇ ಕಳೆದು ಬಿಡ್ತಾರೆ ಅವರು. ಒಂದೊಂದು ಸರಿಗೆ ಹೇಳ್ಬೇಕಪ್ಪ ಅಂದ್ರೆ ಅವ್ರು ಕೆಲ್ಸಕ್ಕೆ ಹೋಗೋ ಹೋಗತ್ನ್ಯಾಗನೇ ಬೇಷ್ ಇರ್ತೈತಿ, ಟೈಮ್ ಸಿರಿ ಇರ್ತದ. ಇವಾಗ ನೋಡ್ರಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ, ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ದೊಂದಿಗೆ. ಬಾಯ್.
ಇದು ನಾನು ವಿಡಿಯೋನ ಎಂಡ್ ಮಾಡಿದ್ನಲ್ರಿ ಫ್ರೆಂಡ್ಸ. ಆಮೇಲೆ ನನಗೆ ಯಾಕೋ ಒಂಚೂರು ಕಿಬ್ಬೊಟ್ಟೆ ನೋವು ಅಂತ ಹೇಳ್ತಾರೆ ನೋಡಿರಿ, ಅವಾಗವಾಗ ಬರ್ತಾನೆ ಇರ್ತೈತೆ ಅದು. ಸೊ ಹಾಗಾಗಿ ಮತ್ತು ಹಾಸ್ಪಿಟಲ್ಗೆ ಹೋಗಿ ಬಂದ್ರಾಯಿತು ಅಂತ ಹೇಳಿ, ಅದ್ರಾಗ ಪಿ ಸಿ ಓ ಡಿ ಅದಾದ್ಮ್ಯಾಗ ಈ ಥರ ಹೊಟ್ಟೆ ನೋವು ಅದೆಲ್ಲ ನನಗೆ ಪದೇ ಪದೇ ಬರ್ತಾ ಇತ್ತಪ್ಪ ಅಂತಂದ್ರೆ ಏನೋ ಒಂಥರ ಭಯ ಅನ್ನಂಗೆ ಆಗ್ತದೆ. ಸೊ ಏನೇ ಆಗಲಿ ಒಂದು ಸರಿ ಹೋಗಿ ಬಂದ್ರಾಯಿತು ಅಂತೇಳಿ ಹಾಸ್ಪಿಟಲ್ಗೆ ಯಜಮಾನ್ರ ಜೊತೆಗೆ ಬಂದೆ ನೋಡಿರಿ ನೈಟ್. ಸಣ್ಣ ಪುಟ್ಟ ವಿಷಯದೊಳಗೆ ನಾನೇನು ಹಾಸ್ಪಿಟಲ್ಗೆ ಅದೆಲ್ಲ ಬರೋದು ಭಾಳ ಸುಳ್ಳು ರೀ. ಯಾಕಂದ್ರೆ ನಂಗೆ ಟ್ಯಾಬ್ಲೆಟ್ ತೊಗೊಳೋದೇ ಒಂದು ದೊಡ್ಡ ಜಡ ಆದಂಗೆ ಆಗ್ತದೆ. ಬಟ್ ಯಾವುದಕ್ಕೂ ಜಾಸ್ತಿ ಅಲಕ್ಷ್ಯ ಮಾಡಬಾರ್ದಲ್ಲ.
ಸೊ ಒಂದೊಂದು ಸರಿಗೆ ನಾವು ನೆಗ್ಲೆಕ್ಟ್ ಮಾಡ್ದಂಗೆಲ್ಲನೇ ನಮ್ಗೆ ಅದು ತೊಂದರೆ ಆಗೋ ಚಾನ್ಸಸ್ ಭಾಳ ಇರ್ತದೆ. ಸೊ ಚಾನ್ಸ್ ತೊಗೊಳೋದಕ್ಕೆ ಹೋಗ್ಬಾರ್ದು ನೋಡಿರಿ. ಒಂದು ಸರಿ ಹಾಸ್ಪಿಟಲಿಗೆ ವಿಸಿಟ್ ಕೊಟ್ಟು ಬಂದ್ರೆ ಒಳ್ಳೇದಾಯ್ತು ಅಂತೇಳಿ ಹೋಗಿ ಬಂದ್ವಿ. ಟ್ಯಾಬ್ಲೆಟ್ ಎಲ್ಲ ಕೊಟ್ಟಾರ್ರಿ.
बरं, एकशे वीस, एकशे तीस ಕೊಟ್ಟ ನೋಡಿ, ऐंशी ತೊಗೊಂಡು ರೂಪಾಯಿ. ಹಾಂ, ಬರೋಬರ್.
कुठलं गाव मावशी तुमची?
आणि इथं राहते चला.
सोलापूरच आहे. बर,
चल नडी.
तुमच्या व्हिडिओ घेऊन जाते बघा मी.
हे चॅनल आहे तुझं, चॅनल चॅनल अख्खं गाव सगळं बघतंय. हां.
तुम्हाला पण बघते आता. तुम्हाला कन्नड आलं असते तर मी चांगलं घेत होते. हा.
ನಮ್ಮ ಯಜಮಾನ್ರ ಮಾತು ನೀವು ಕೇಳಿಸ್ಕೊಂಡ್ರೆ ಅಂತಿಗೆ ಅನ್ನಿಸ್ತೈತಿ. ಇಷ್ಟು ಹೆಮ್ಮೆ ಅನಿಸೈತ್ರಿ ನನಗಂತ್ರೂ. ಇತ್ತೀಚೆಗೆ ಎಲ್ಲಾದರೂ ಹೊರಗಡೆ ಹೋದಾಗ ಒಂದೊಂದು ಸರಿ ಯಜಮಾನ್ರು ಇದ್ದಾಗ ಮೊದಲು ಕಂಫರ್ಟಬಲ್ ಅನ್ನಿಸ್ತಿರ್ಲಿಲ್ಲ. ಇವಾಗ ಅವ್ರು ಇದ್ರಪ್ಪ ಅಂದ್ರೆ ಏನೋ ಒಂಥರ ಧೈರ್ಯ ಅಂತ ಅನ್ಸಕ್ಕೆ ಅನ್ಸ್ತದೆ ನನಗೆ. ನಮ್ಮವ್ರ ಜೊತೆಗಿದ್ದಾಗ ನಮಗೊಂದು ಧೈರ್ಯ ಬರಲೇಬೇಕಲ್ರಿ, ಬರದೇ ಇದ್ರೆ ಹೆಂಗೆ, ಹೌದೇನಿಲ್ರಿ? ಆ ಕಂಫರ್ಟಬಲ್ ಝೋನ ಇವಾಗ ಇವಾಗ ನಮ್ಮ ಯಜಮಾನ್ರ ಜೊತೆಗಿದ್ದಾಗ ನನಗೊಂದೇನೋ ಒಂದು ಬಲ ಅನ್ನಂಗೆ ಅನ್ಸಕತ್ತದ. ಅದ್ರಾಗ ನೋಡ್ರಿ, ಈ ಅಂಟಿ ಜೊತೆಗೂ ಕೂಡ ನಿಮ್ಮೆಲ್ಲರಿಗೂ ಕೂಡ ನಾ ಹಾಯ್ ಮಾಡಿಸಿದೆ. ಬಟ್ ಇಂಥವೆಲ್ಲ ವೀಡಿಯೋಸನ್ನು ತೊಗೊಂಡು ನನಗೆ ವೀಡಿಯೋಸ್ ನಿಮ್ಗೆ ಶೇರ್ ಮಾಡ್ಬೇಕಂತ ಭಾಳ ಆಸೆ ಐತಿ. ಸ್ವಲ್ಪ ದೂರ ಐತಿದು, ಮತ್ತು ಹಂಗಾಗಿ ನಾನು ಈ ವಿಡಿಯೋಸನ್ನು ಸ್ವಲ್ಪ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಇದು ಬೆಳ್ಳುಳ್ಳನ್ನು ತೊಗೊಂಡು ಬಂದೀನಿ ರೀ ನಾನು. ಮೊನ್ನೆ ಮಮ್ಮಿ ತೊಗೊಂಡು ಬಂದಿದ್ರಲ್ಲ, ನನಗೆ ಮತ್ತೆ ತಿನ್ಬೇಕಂತ ಅನ್ಸಕತ್ತಿತ್ತು. ಆಮೇಲೆ ಇದು ಒಳ್ಳೇದನ್ನು ಕೂಡ ಹೌದಲ್ರಿ ಆರೋಗ್ಯಕ್ಕೆ. ಸೊ ಹಾಗಾಗಿ ನನಗೆ ಮನೆಗೆ ಬರ್ ಬರೋ ಟೈಮ್ದೊಳಗೆ ಹಾಸ್ಪಿಟಲ್ ತೋರಿಸ್ಕೊಂಡು ಮನೆಗೆ ಬರೋ ಟೈಮ್ದೊಳಗೆ ನೋಡಿದೆ ನಾನು ಹಾಗೆ, ಮತ್ತು ಗಾಡಿ ಸ್ಟಾಪ್ ಮಾಡಿ ತೊಗೊಂಡೆ. ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡೆ. ಯಾಕೆ ಏನು ಅಂತ ಕೇಳಿದ್ರಲ್ಲ ಅವರು, ಯಜಮಾನ್ರು ಹೇಳ್ತಾ ಇದ್ರು ಮರಾಠಿಯೊಳಗೆ. ನಾ ಮಾತಾಡ್ತೀನಂದ್ರು ಹೊರಗಡೆ ಒಂದೊಂದು ಸರಿ ಕಂಫರ್ಟಬಲ್ ಝೋನ್ ಕಡಿಮೆ ಅನ್ನಿಸ್ತದೆ ನನಗೆ. ಏನಾದರೂ ತಪ್ಪು ಮಾತಾಡ್ಬಿಡ್ತೀನೋ ಏನೋ ಅಂತಿಗೆ ಅನ್ನಿಸ್ತದೆ. ಆಲ್ಮೋಸ್ಟ್ ಅಲ್ಲಿ ನಾನು ಮಾತಾಡೋಕ್ಕೇ ಪ್ರಯತ್ನ ಮಾಡ್ತೀನಿ. ಅಂದ್ರೆ ಜನರ ಮ್ಯಾಗ ಡಿಪೆಂಡಾಗಿ ಇರ್ತದದು. ಒಬ್ಬೊಬ್ಬರು ಹೊಸ ಹೊಸ ಜನರದೆಲ್ಲ ಇರ್ತಾರಲ್ಲ, ಕೆಲವೊಂದಿಷ್ಟು ಭಾಷೆಗಳು ಒಂದೊಂದು ಸೀಮೆ ಕಡೆ ಒಂದೊಂದು, ಕನ್ನಡದಾಗ ಎಷ್ಟು ಭಾಷೆಗಳು ಅದಾವೆ ನೋಡಿರಿ, ಅದೇ ಥರ ಮರಾಠಿದೊಳಗೂ ಕೂಡ ಒಬ್ಬೊಬ್ರು ಎಳದು ಮಾತಾಡ್ತಾರೆ, ಒಬ್ಬೊಬ್ರು ಗಟ್ಟಿಸಿ ಮಾತಾಡ್ತಾರೆ, ಒಂದೊಂದು ಥರ ಟ್ಯೂನ್ದೊಳಗೆ ಮಾತಾಡ್ತಾರೆ ಮರಾಠಿ. ಸೊ ನನಗೊಂಚೂರು ಅವ್ರದ್ದು ಮಾತು ನನಗೆ ಅಷ್ಟೊಂದು ಕಮ್ ಇದು ಅನ್ಸಲಾಗಿತ್ತು. ಮತ್ತು ಯಜಮಾನ್ರು ಇಲ್ಲ, ಆಕಿಂದು ಯೂಟ್ಯೂಬ್ ಚಾನಲ್ ಐತಿ, ಎಲ್ಲ ಊರು ಎಲ್ಲ ಊರು ಕಡೆಲ್ದವರು ನೋಡ್ತಾರೆ, ನನ್ನ ಹಾಯ್ ಮಾಡಿದರು. ಅವ್ರ ಹೆಸರು ಕೂಡ ಹೇಳೋದು ಸರಸ್ವತಿ ಅಂತೇಳಿ. ಯಪ್ಪ ಖುಷಿ ಆಯ್ತು ನೋಡಿರಿ. ಅವ್ರ ಕಡೆಯಿಂದನೂ ಕೂಡ ನೋಡಿರಿ, ನಾನು ನಿಮ್ಮೆಲ್ಲರಿಗೂ ಕೂಡ ಹಾಯ್ ಮಾಡ್ಸೀನಿ. ನೀವು ಕೂಡ ಈ ಒಂದು ಎಫರ್ಟಿಗೆ ಲೈಕ್ ಮಾಡಿರಿ. ಅದು ಪಬ್ಲಿಕ್ ಪ್ಲೇಸ್ ಆಗಿರೋದ್ರಿಂದ ಒಂದು ಸೈಡಲ್ಲಿ ಅವರು ಈ ಥರ ಎಲ್ಲ ಬಾರಿ ಹಣ್ಣು, ಆಮೇಲೆ ಈಗ ಜೋಳದ ಶೀತ್ನಿ ಅಂತ ಹೇಳ್ತಾರೆ ರೀ ಅದು, ಆಮೇಲೆ ಈ ಬೆಳ್ಳುಳ್ಳಿ ಹಣ್ಣು ಈ ಥರ ಎಲ್ಲ ಮಾರ್ತಾಯಿದ್ರು. ಸಣ್ಣ ಪುಟ್ಟ ವ್ಯಾಪಾರಸ್ಥರ ಬಗ್ಗೆ ವಿಡಿಯೋ ಮಾಡಿ ಮಾಡಬೇಕನ್ನೋದು ನಂದು ಒಂದು ಕನಸೈತಿ. ಬಟ್ ಅದಕ್ಕೆಲ್ಲನೂ ಕೂಡ ಟೈಮ್ <laughs> ಬರ್ಬೇಕಂತ ಹೇಳ್ತಾರೆ ನೋಡಿರಿ. ಆ ಥರ ಬಂದಾಗ ಖಂಡಿತವಾಗ್ಲೂ ಕೂಡ ನಾನು ನಿಮ್ಮ ಜೊತೆಗೆ ವೀಡಿಯೋಸನ್ನೆಲ್ಲ ಶೇರ್ ಮಾಡೇ ಮಾಡ್ತೀನಿ. ಸೊ ನಮ್ಮ ಮನ್ಯಾಗ ದೊಡ್ಡ ದೊಡ್ಡ ಫೋನ್ಗಳನ್ನು ಅದಾವೆ, ಅದ್ರಾಗೂ ಬರುತ್ತಾನೋ ಏನಂತ ಕೇಳಕತ್ತಿದ್ರು. ಈ ವಿಡಿಯೋ ಒಂಚೂರು ಲೆಂತಿ ಕಡಿಮೆ ಆಗಿರೋದ್ರಿಂದ ನಾನು ಇದನ್ನು ಸ್ವಲ್ಪ ಲೆಂತಿ ಜಾಸ್ತಿನೇ ಮಾಡಿ ವಾಯ್ಸ್ ಓವರನ್ನು ಕೊಡಕತ್ತಿದ್ದೆ ನೋಡಿರಿ. ಅಷ್ಟರಲ್ಲಿ ಒಂದೂವರೆ ನಿಮಿಷದ್ದು ವಿಡಿಯೋ ಇತ್ತಷ್ಟೇ. ಇಲ್ಲಿ ನೋಡಿರಿ, ನೆಲ್ಲಿಕಾಯಿನೂ ಕೂಡ ಅವರು ಮಾರ್ತಾಯಿದ್ರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇಷ್ಟು ಶಾರ್ಟ್ ವಿಡಿಯೋ ಜಾಸ್ತಿ ದಿನ ಆದ್ಮ್ಯಾಗ ಹಾಕಕತ್ತೀನಿ. ಮತ್ತೆ ಸಿಗೋಣ, ಬಾಯ್.